ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನನ್ನ ಕಳೆದ ವಿಡಿಯೋದಲ್ಲಿ ಯಾವ ದಿಕ್ಕಿಗೆ ಯಾವ ಒಂದು ದೇವತೆಯನ್ನು ನೀವು ಪೂಜೆ ಮಾಡಬೇಕು, ಈ ಸ್ತಂಭನ, ವಶೀಕರಣ, ಉಚ್ಚಾಟನ, ಈ ಮಾರಣ ಇವಕ್ಕೆಲ್ಲ ಯಾವ ರೀತಿ ಅದು ಇದು ಮಾಡ್ಕೋಬೇಕು ನೀವು ಅನ್ನೋದು ನಾನು ಹೇಳಿದ್ದೆ. ಈ ವಿಡಿಯೋದಲ್ಲಿ ಯಾವ ಮಂತ್ರಕ್ಕೆ ಯಾವ ಒಂದು ದೇವಿ ಅಧಿಪತಿ ಆಗ್ತಾಳೆ ಅಂತ ನೋಡೋಣ. ಮತ್ತು ಅದೇ ರೀತಿ ಈ ವಶೀಕರಣ ಮಂತ್ರಗಳಿಗೆ ಯಾವತ್ತಿಂದ ಯಾವತ್ತು ಯಾವ ತಿಥಿಗಳು ಒಳ್ಳೆಯದು, ಸ್ತಂಭನಕ್ಕೆ ಯಾವ ತಿಥಿ ಒಳ್ಳೆಯದು, ಈ ರೀತಿನ ನಾವು ತಿಳ್ಕೊಳ್ಳೋಣ ಇವತ್ತು ವೀಕ್ಷಕರೇ. ಬನ್ನಿ, ಈ ಶಾಂತಿ ಮಂತ್ರಗಳಿಗೆಲ್ಲ ಹೇಳಿದ್ದೆ, ಅದು ಮನೆಯಲ್ಲಿ ಶಾಂತಿ ಮಾಡೋ ಅಂಥ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಅದು. ಅದಕ್ಕೆ ರತಿದೇವಿನ ನಾವು ರತಿದೇವಿ ಮಂತ್ರನ ಸಿದ್ಧಿ ಮಾಡ್ಕೋಬೇಕಂದ್ರೆ ಕಾಮದೇವನ ಪತ್ನಿ ರತಿದೇವಿ, ಇದನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಮಗೆ ಒಂದು ಶಾಂತಿ, ಸಂತೋಷ, ನೆಮ್ಮದಿಯನ್ನು ಸಿಗುತ್ತೆ. ಅದಿತ್ತು ಅಂದರೆ ಮನುಷ್ಯ ಆರೋಗ್ಯವಾಗಿರ್ತಾನೆ. ಎರಡನೇದಾಗಿ ವಶೀಕರಣ ಮಂತ್ರ. ಈ ಮಂತ್ರಕ್ಕೆ ಸರಸ್ವತಿ ದೇವಿ, ವಶೀಕರಣಕ್ಕೆ ಸರಸ್ವತಿ. ಕೆಲವು ನೋಡಿ ಹೇಳ್ತಾರಲ್ವ, ಅವ್ರು ಮಾತಾಡ್ತಾನೆ ಇದ್ದರೆ ಕೇಳಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಒಂದು ಇದಾಗಿ ಮೆಲೋಡಿಯಾಗಿ ಮಾತಾಡ್ತಾರೆ. ಅಂದರೆ ಒಂದು ಕೆಲವು ಒಂದು ಗುರುಗಳು, ದೊಡ್ಡ ದೊಡ್ಡ ಒಂದು ಗುರುಗಳು ಭಾಳ ಸ್ಮೂತಾಗಿ ಮಾತಾಡ್ತಾರೆ. ಅದು ಒಂದು ಆ ಸರಸ್ವತಿ ದೇವಿಯ ಒಂದು ವಶೀಕರಣ. ಅಂದರೆ ಆ ಒಂದು ರೀತಿಲಿ ಅವರು ಆ ಮಂತ್ರಗಳು ಹೇಳ್ಕೊಂಡಾಗ ಆ ರೀತಿಯಾಗಿ ವಶೀಕರಣಕ್ಕೆ ಆ ರೀತಿ ಸರಸ್ವತಿ ದೇವಿದು ಬರುತ್ತೆ. ಸ್ತಂಭನಕ್ಕೆ, ಸ್ತಂಭನ ಅಂದರೆ ನೀವು ಹೇಳಿದ್ದೀರಿ ಮೊದಲೇ ನಾನು ವಿಡಿಯೋದಲ್ಲಿ, ಶತ್ರುಗಳಾಗ್ಬೋದು ಅಥವಾ ಬೇರೆ ರೀತಿಲಿ ಕೂಡ ಆಗ್ಬೋದು, ಅದನ್ನು ಹಾಕ್ಬೋದು. ಮತ್ತು ಈ ಸ್ತಂಭನ ಅಂದರೆ ಲಕ್ಷ್ಮಿ ಕೂಡ ಹಾಕ್ತಾಳೆ. ಅಂದರೆ ಹಣಕಾಸನ್ನ ಸ್ತಂಭನ ಮಾಡೋದು ಅಂದರೆ ನಮ್ಮ ಹಣಕಾಸು ಹೊರಗಡೆ ಎಲ್ಲೂ ಹೋಗಬಾರ್ದು. ಅಂದರೆ ಅದು ಈಗ ಸಂಪಾದನೆ ಮಾಡ್ಕೊಂಬರ್ತೀವಿ, ಸಂಜೆ ಒಳಗಡೆ ಅದು ಏನಾಗುತ್ತೆ ಅಂತ ಗೊತ್ತಿರಲ್ಲ, ಲೆಕ್ಕ ಕೂಡ ಸಿಕ್ಕಲ್ಲ, ನಾವು ಏನು ಖರ್ಚು ಮಾಡಿದ್ದೀವಿ, ಅದು ಏನು ವೆಚ್ಚ ಆಗಿದೆ ಅನ್ನೋ ಇದು ಕೂಡ ಸಿಕ್ಕಲ್ಲ. ಆ ರೀತಿ ಅಂಥದಕ್ಕೆ ಮತ್ತು ಬೇರೆದು ಕೂಡ ನಾನು ಮೊದಲೇ ಬಿಡ ಅದು ಕೂಡ ಬರುತ್ತೆ. ಏಕೆಂದರೆ ಸ್ತಂಭನ ಅಂದರೆ ಲಕ್ಷ್ಮೀ ದೇವಿಗೆ ಮಂತ್ರ ಬರೋದು, ಹಾಗಾಗಿ ಇದು ಲಕ್ಷ್ಮಿ ಕೂಡ ಇದು ಸ್ತಂಭನೆ ಮಾಡ್ಬೋದು. ಕೆಲವರು ಹಣಕಾಸು ಇರ್ತಾರೆ, ನಂಗೆ ಸಾಕಷ್ಟು ಜನ ಕೂಡ ಕೇಳಿದ್ದಾರೆ, ಹಣಕಾಸು ಸ್ತಂಭನೆ ಮಾಡೋದು ಹೇಗೆ ಅಂತ ಕೂಡ ಕೇಳಿದ್ದಾರೆ. ಈ ರೀತಿ ಕೂಡ ಮಾಡ್ಕೋಬೋದು. ಮತ್ತು ಇನ್ನೊಂದು ನಾಲ್ಕನೇದಾಗಿ ಏನಪ್ಪ ಅಂದರೆ ಹುಚ್ಚಾಟನ. ಅಂದರೆ ಇಲ್ಲಿಂದ ಬೇರೆಯವ್ರನ್ನ ಓಡಿಸೋವಂಥದ್ದಕ್ಕೆ, ಊರು ಬಿಟ್ಟು ಊರಿಗೆ, ಮನೆ ಬಿಟ್ಟು ಮನೆಗೆ ಓಡಿಸೋವಂಥದ್ದನ್ನ ನಾವು ಹುಚ್ಚಾಟನ ಅಂತ ಹೇಳ್ತೀವಿ. ಅದನ್ನೇ ದುರ್ಗಾದೇವಿಗಾಗಿ, ಯಾಕೆಂದರೆ ಯಾವಾಗಲೂ ಅವಳು ಸಂಹಾರ ಮಾಡೋ ಅಂಥವಳೆ, ಹಾಗಾಗಿ ಅವ್ರನ್ನ ಬಿಟ್ಟು ಕಳಿಸೋ ಅಂಥದ್ದನ್ನ ಓಡಿಸೋ ಅಂಥದಕ್ಕೆ ನಾವು ದುರ್ಗಾದೇವಿ ಮಂತ್ರನ ತಗೋಬೇಕು. ಅದೇ ರೀತಿ ಮಾರಣ, ಇದು ಸಾಮಾನ್ಯ ಎಲ್ಲರಿಗೂ ಗೊತ್ತೇ ಇರುತ್ತೆ, ಮಾರಣ ಅಂದ್ರೆ ಕಾಳಿ ಬಿಡಿ ಗೊತ್ತು ಅಂತ, ಹಾಗಾಗಿ ಇದು ಭದ್ರಕಾಳಿ ಮಂತ್ರ ಬರುತ್ತೆ. ಅದೇ ರೀತಿ ವಿದ್ವೇಷಣ, ಇದಕ್ಕೆ ಜ್ಯೇಷ್ಠ ದೇವ, ಜ್ಯೇಷ್ಠತಾ ದೇವ ಅಂತ ಬರ್ತಾನೆ. ಆ ಜ್ಯೇಷ್ಠತಾ ದೇವಿ ಅಥವಾ ದೇವ ಇವ್ರನ್ನ ನಾವು ಮಂತ್ರನ ಪಠಿಸ್ಕೋಬೇಕು. ಇದಕ್ಕೆಲ್ಲ ಆದಿ ದೇವತೆಗಳು ಇವರೆಲ್ಲ ಒಂದೊಂದು ಕರ್ಮಕ್ಕೆ ಒಂದೊಂದು ಅಧಿದೇವತೆಗಳಾಗ್ತಾರೆ. ಈ ಶಾಂತಿ ಮಂತ್ರಕ್ಕೆಲ್ಲ ನಾವು ಯಾವ ತಿಥಿಗಳು ಅಂದರೆ 2ನೇ, 3ನೇ, 5ನೇ ಅಥವಾ 7ನೇ ತಿಥಿಗಳು ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಅಥವಾ ಸೋಮವಾರಗಳನ್ನ ನಾವು ಯಾವುದೇ ತಿಥಿಗಳಲ್ಲಿ ಇದನ್ನು ವಾರದಲ್ಲಿ ಈ ಮಂತ್ರ ಸಿದ್ಧಿನ ಆರಂಭಿಸಿದ್ರೆ ಶುಭ ಕಾಲಗಳಿರ್ತವೆ. ಅಥವಾ ಶುಭ ಲಗ್ನಗಳಲ್ಲಿ ಕೂಡ ನೀವು ಪ್ರಯತ್ನಿಸಿದ್ರೆ ಶೀಘ್ರವಾಗಿ ನಿಮಗೆ ಫಲಗಳು ಲಭಿಸುತ್ತವೆ. ಯಾಕೆ ಅಂದರೆ ಕೆಲವು ಈಗ ಒಂದು ಉಚ್ಚಾಟನ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ಉಚ್ಚಾಟನೆ ಶುಭ ಕಾಲದಲ್ಲಿ ಮಾತ್ರ ಉಚ್ಚಾಟನೆ ಆಗಲ್ಲ. ಅದಕ್ಕೆಲ್ಲ ಒಂದು ವಾರ, ತಿಥಿ, ಕರ್ಮ, ದುಷ್ಟ ಮುಹೂರ್ತ, ದುರ್ಮುಹೂರ್ತ, ರಾಹುಕಾಲ ಅಂತೆಲ್ಲ ಈ ರೀತಿ ಇರುತ್ತೆ. ಕೆಟ್ಟ ಕೆಲಸ ಕೆಟ್ಟ ಒಂದು ನಕ್ಷತ್ರನೇ ಬೇಕು. ಅದೇ ರೀತಿ ಕೆಲವೊಂದು ಕೆಲಸಗಳು ಒಳ್ಳೆಯದು ಕೂಡ. ಈಗ ಶಾಂತಿ ಕರ್ಮ ಅಂದರೆ ಒಳ್ಳೆಯದು. ಹಾಗಾಗಿ ಇದಕ್ಕೆ ಈ ರೀತಿ ಒಂದು ನೀವು ಮಾಡಿಕೊಂಡಾಗ ಇದು ಶುಭ ಸಂಕೇತ ಕೂಡ, ಶುಭ ಫಲಗಳು ಕೂಡ ಕೊಡುತ್ತವೆ. ಅದೇ ರೀತಿ ಲಗ್ನ ಕೂಡ ಬಲಿಷ್ಠವಾಗಿ ಲಗ್ನಾಧಿಪತಿ ಕೂಡ ಬಲಿಷ್ಠನಾಗಿರಬೇಕು. ಆವಾಗ ಈ ಶುಭ ಗ್ರಹಗಳ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಅದೇ ರೀತಿ ಎರಡನೇದು ನಾನು ಹೇಳ್ದಂಗೆ ಈ ವಶೀಕರಣ ಮಂತ್ರ, ಅದಕ್ಕೆ ಬಂದು 1ನೇ ಅಥವಾ 9ನೇ ಮತ್ತು 10ನೇ ಮತ್ತು 12ನೇ ಅಮಾವಾಸ್ಯೆ ತಿಥಿಗಳು ಇರ್ತಾವಲ್ಲ, ಆ ರೀತಿಯಲ್ಲಿ ಶುಭವಾರದಲ್ಲಿ ಶುಕ್ರವಾರ ಮತ್ತು ಭಾನುವಾರದ ಈ ರೀತಿ ವಶೀಕರಣ ಮಾಡಿಕೊಂಡು ಆ ಒಂದು ಇದರಲ್ಲಿ ಮಾಡಿದಾಗ ಕೆಲಸ ಒಳ್ಳೆಯದಾಗುತ್ತೆ. ಅದೇ ರೀತಿ ಮೂರನೇದಾಗಿ ಸ್ತಂಭನ ಕ್ರಿಯೆಗಳಿಗೆ ಇದು ಪೌರ್ಣಿಮೆಯ ತಿಥಿ ಬರುತ್ತಲ್ವ, 5ನೇ 10ನೇ ಈ ರೀತಿ ಬರುತ್ತೆ. ಅಂಥ ಪೌರ್ಣಿಮೆ ತಿಥಿಗಳು ಸೋಮವಾರ ಮತ್ತು ಬುಧವಾರಗಳಲ್ಲಿ ಶುಭ ಆಗುತ್ತೆ. ಅದೇ ರೀತಿ ಉಚ್ಚಾಟ ನಾಲ್ಕನೇದು ಮಂತ್ರಗಳಿಗೆ ಈ 6ನೇ, 8ನೇ ಮತ್ತು 14ನೇ ತಿಥಿಗಳು ಪ್ರಶಸ್ತ. ಈ ತಿಥಿಗಳಲ್ಲಿ 4, 9, 14 ಅದು ಕೂಡ ಚೆನ್ನಾಗಿ, 9, 4, 14ನೇ ಭಾನುವಾರ ಸಹ ಉತ್ತಮವಾಗಿರುತ್ತೆ. ಅಂದರೆ ಶನಿವಾರ ಬಿಟ್ಟು ಉಳಿದ ವಾರಗಳು ಇದಕ್ಕೆ ಶುಭವಾಗಿರುತ್ತೆ. ವಿದ್ವೇಷಣ ಮಂತ್ರಗಳು ಕೂಡ ಪೌರ್ಣಮಿ ದಿನ ಪ್ರಶಸ್ತವಾಗಿರುತ್ತೆ. ಅಲ್ಲದೆ ಈ ರಿಕ್ತ ತಿಥಿಗಳು ಅದು 4ನೇದು, 9ನೇದು, 14ನೇ ತಿಥಿಗಳು ಭಾನುವಾರ ಬಂದಾಗ ಇವು ಶನಿವಾರ ಭಾನುವಾರಗಳು ಬಂದರೂ ಕೂಡ ಉತ್ತಮವಾಗಿರುತ್ತೆ. ಈ ಮಾರಣಕ್ಕೆ 8ನೇ, 14ನೇ ಮತ್ತು ಅಮಾವಾಸ್ಯೆ ತಿಥಿಗಳು ಉತ್ತಮ. ಶನಿವಾರ, ಗುರುವಾರ, ಭಾನುವಾರ ಕೂಡ ಇದಕ್ಕೆ ಅಂದರೆ ಶನಿವಾರ ಕೂಡ ನೋಡಿ, ಬೇರೆದಕ್ಕೆ ನಾವು ವಿದ್ವೇಷಣಕ್ಕೆ ಶನಿವಾರ ಬರಲ್ಲ. ಈ ಮಾರಣಕ್ಕೆ ಶನಿವಾರ, ಗುರುವಾರ ಮತ್ತು ಭಾನುವಾರ ಪ್ರಶಸ್ತವಾಗಿರುತ್ತೆ. ಇದನ್ನು ನೋಡ್ಕೋಬೇಕು. ಉಚ್ಚಾಟನ ಕಮಲಲ್ಲಿ ಈಗ ನಮಗೂ ಒಂದು ಹಗಲಿನಲ್ಲಿ ಸೂರ್ಯ ಹುಟ್ಟಿದಾಗ 4 ಭಾಗಗಳನ್ನ ಮಾಡ್ಕೋಬೇಕು. ಅದನ್ನೇ ಮೊದಲನೇ ಭಾಗ ವಶೀಕರಣಕ್ಕೆ, ಎರಡನೇ ಭಾಗ ದ್ವೇಷಕ್ಕೆ, ಉಚ್ಚಾಟನೆ, ಈ ರೀತಿ ಮಾಡಿಕೊಂಡಾಗ ನಿಮ್ಗೆ ಅದು ಅರ್ಥ ಆಗುತ್ತೆ. ಅದೇ ರೀತಿ ಇನ್ನೂ ಕೆಲವೊಂದು ನಕ್ಷತ್ರಗಳು ಕೂಡ ಬರುತ್ತೆ. ಈ ಶಾಂತಿ ನಕ್ಷತ್ರಗಳಿಗೆ 27 ನಕ್ಷತ್ರದಲ್ಲಿ ನೀವು ಯಾವತ್ತಾದ್ರೂ ಸಿದ್ಧಿ ಮಾಡ್ಕೋಬೋದು. ಅದೇ ವಶೀಕರಣ ಮತ್ತು ಸ್ತಂಭನಗಳಿಗೆಲ್ಲ ಈ ಜ್ಯೇಷ್ಠ ನಕ್ಷತ್ರ, ಉತ್ತರಾಷಾಢ, ಅನುರಾಧ ಮತ್ತು ರೋಹಿಣಿ ನಕ್ಷತ್ರಗಳು ಭಾಳ ಶುಭವಾಗಿರುತ್ತೆ. ಯಾವುದಕ್ಕೆ? ವಶೀಕರಣ ಮತ್ತು ಸ್ತಂಭನ ಕ್ರಿಯೆಗಳಿಗೆ ನೀವು ಇಂಥ ಒಂದು ನಕ್ಷತ್ರಗಳನ್ನ ಹಾರಿಸ್ಕೋಬೋದು. ಅದೇ ರೀತಿ ದ್ವೇಷಣ ಇದಕ್ಕೆ ಬಂದು ಉಚ್ಚಾಟನ ಮತ್ತು ಮಾರಣ ಮಾಡುವಂಥದ್ದಕ್ಕೆ ಸ್ವಾತಿ, ಹಸ್ತ, ಮೃಗಶಿರ, ಚಿತ್ತ, ಉತ್ತರ, ಪುಷ್ಯ, ಪುನರ್ವಸು, ಅಶ್ವಿನಿ, ಭರಿಣಿ, ಆರಿದ್ರ, ಧನಿಷ್ಠ, ಶ್ರವಣ, ಮಖ, ವಿಶಾಖ, ಕೃತಿಕ, ಪುಬ್ಬ ಮತ್ತು ರೇವತಿ ನಕ್ಷತ್ರಗಳು ಭಾಳ ಚೆನ್ನಾಗಿರ್ತವೆ. ವಿದ್ವೇಷಣ ಮತ್ತು ಉಚ್ಚಾಟನೆ ಮತ್ತು ಮಾರಣಕ್ಕೆ ಇವು ಚೆನ್ನಾಗಿರುತ್ತೆ. ಇದಕ್ಕೆ ಈ ರೀತಿ ನೀವು ಲಗ್ನಗಳು ಕೂಡ ಅದೇ ರೀತಿ ಬರುತ್ತೆ. ರಾಶಿಗಳು ಕೂಡ ಒಂದು ಶುಭ ಲಗ್ನಗಳು ಮೇಷ ಲಗ್ನ, ಕನ್ಯಾ ಲಗ್ನ, ಧನುಸ್ಸು ಅಥವಾ ಮೀನ ಲಗ್ನಗಳು ಉತ್ತಮವಾಗಿರುತ್ತವೆ. ಸ್ತಂಭನ ಮಂತ್ರಗಳೆಲ್ಲ ಸಿಂಹ ಲಗ್ನ, ವೃಶ್ಚಿಕ ಲಗ್ನಗಳು ಕೂಡ ಉತ್ತಮವಾಗಿರ್ತವೆ. ಅದೇ ರೀತಿ ವಿದ್ವೇಷ ಮತ್ತು ಕಟಕ ಮತ್ತು ತುಲಾ ಲಗ್ನಗಳು ಕೂಡ ಉತ್ತಮ. ಇದರಲ್ಲಿ ಉಚ್ಚಾಟನ ಮಂತ್ರಿ ಕೂಡ ಇದನ್ನು ಸಿದ್ಧಿ ಮಾಡ್ಕೋಬೋದು. ವಿದ್ವೇಷಣಕ್ಕೂ ಹೇಳಿದ್ದೀನಿ, ಅದೇ ಉಚ್ಚಾಟನ ಕೂಡ ಇದೇ ಒಂದು ಕಟಕ ತುಲಾ ರಾಶಿಗಳು ಕೂಡ ಲಗ್ನದಲ್ಲಿ ಕೂಡ ನೀವು ಸಿದ್ಧಿ ಮಾಡ್ಕೋಬೋದು. ಯಾಕೆಂದರೆ ಪ್ರತಿಯೊಂದಕ್ಕೂ ಒಂದು ತಿಥಿ, ಓರ ಇವೆಲ್ಲ ಬರ್ತವೆ. ಈ ಲಗ್ನಗಳು, ತಿಥಿಗಳು, ಓರಗಳು ಇವೆಲ್ಲ ಬಂದಾಗ ಅವನ್ನೆಲ್ಲ ನೋಡ್ಕೊಂಡು ಮಾಡಿದಾಗಲೇ ಈ ಕೆಲಸ, ನೀವು ಯಾವುದೇ ಕೆಲಸ ಮಾಡಿದ್ರೂ ಪಟ್ಟಂತ ಕೆಲಸ ಆಗುತ್ತೆ. ಮಾರಣಕ್ಕೋಗಿ ಶಾಂತಿ ಸಮಯದ ಲಗ್ನದಲ್ಲಿ ಮಾಡೋದು, ಶಾಂತಿ ಎತ್ಕೊಂಡೋಗಿ ವಿದ್ವೇಷದಲ್ಲಿ ಮಾಡಿ ಈ ಥರ ಮಾಡಿದಾಗ ಉಲ್ಟಾ ಕೆಲಸ ಆಗುತ್ತೆ, ಅದು ಕೆಲಸಗಳು ಕೂಡ ಆಗಲ್ಲ. ಆವಾಗ ನಿಮ್ಗೇನು ಅನಿಸುತ್ತೆ, ಏನಪ್ಪ ನಮಗೆ ಏನು ಮಾಡಿಕೊಟ್ರು ಕೆಲಸ ಆಗಿಲ್ಲ ಅಂತ ನಿಮಗೆ ಮತ್ತೆ ಅವರು ಬಂದು ಕೇಳ್ತಾ ಇರ್ತಾರೆ ವೀಕ್ಷಕರು. ಇದು ಒಂದು ರೀತಿ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ಯಾವ್ಯಾವ ಒಂದು ಮಂತ್ರಗಳು ಹೇಳ್ಕೋಬೇಕು, ಮೊದಲದು ಯಾವ್ದು ಹೇಳ್ಕೋಬೇಕು, ಕೆಲವೊಂದು ಬೀಜಾಕ್ಷರಗಳು ಇರ್ತವೆ, ಆ ಬೀಜಾಕ್ಷರಗಳು ಯಾವುದು ಅನ್ನೋದು ಕೂಡ ತಿಳ್ಕೊಳ್ಳಿ. ಈ ಒಂದು ಬೀಜಾಕ್ಷರಗಳಿಗೆ ಎರಡು ವಿಧವಿರುತ್ತೆ. ಒಂದು ದೇವತೆಗಳ ಬೀಜಾಕ್ಷರಿ ಮಂತ್ರ ಮತ್ತು ಇನ್ನೊಂದು ಬೀಜಾಕ್ಷರಿ ಮಂತ್ರಗಳು. ಅಂದರೆ ವಶೀಕರಣ, ವ್ಯಾಪಾರ ಅಭಿವೃದ್ಧಿ ಮತ್ತು ಆರೋಗ್ಯ, ಶೀಘ್ರ ಒಂದು ಮದುವೆಗಾಗಿ ಬೀಜಾಕ್ಷರಿ ಈ ಥರ ಮಂತ್ರಗಳು ಕೂಡ ಇದಕ್ಕೆ ಬರ್ತವೆ. ಈ ದೇವತೆಗಳ ಬೀಜಾಕ್ಷರಿ ಮಂತ್ರಗಳು ಹೀಗಿರುತ್ತೆ ನೋಡಿ. ಓಂ ಘಂ ಗಣಪತಿಯೇ ನಮಃ, ಓಂ ಹ್ರೀಂ ಧುಂ ದುರ್ಗಾಯೇ ನಮಃ, ಓಂ ಹೈಂ ಹ್ರೀಂ ಸರಸ್ವತಿಯೇ ನಮಃ. ನೋಡಿ, ಇದು ದೇವತೆಗಳ ಬೀಜಾಕ್ಷರಗಳು. ಇತರ ಬೀಜಾಕ್ಷರಗಳು ಅಂತಂದರೆ ಓಂ ಶಾಂತಿ ಮಮ ಶರೀರೆ ಕುರು ಕುರು ಸ್ವಹ, ಇವು ಶಾಂತಿ ಕರ್ಮ ಮಂತ್ರಗಳು. ಏನು ಮನೆಗೆ ಒಳ್ಳೇದಾಗಬೇಕು ಅಂತ ಏನು ಹೇಳ್ಕೊಳ್ತೀವಿ, ಇವೆಲ್ಲ ಶಾಂತಿ ಕರ್ಮದ ಮಂತ್ರಗಳು. ಇನ್ನು ಸಾಕಷ್ಟು ಇರ್ತವೆ. ಇನ್ನೂ ಒಂದಿರುತ್ತೆ ಇದಕ್ಕೆ ಬೇಕಾದ್ರೆ ಓಂ ಸರ್ವಾರಿಷ್ಟ ನಿವಾರಣೆ ಸ್ವಾಹ, ಅಂದರೆ ನಮ್ಮ ಸರ್ವಾರಿಷ್ಟ ಕಷ್ಟಗಳೆಲ್ಲ ನಿವಾರಣೆ ಮಾಡು ಅನ್ನೋ ಒಂದು ಬೀಜಾಕ್ಷರ ಕೊನೆ ಸಾಲುಗಳು ಕೂಡ ಇದನ್ನು ಹೇಳ್ಕೊಳ್ತವೆ. ಇಂಥದ್ದೆಲ್ಲ ಒಂದು ತಿಳಿದು ನೀವು ಮಾಡಿದಾಗ ನಿಮಗೆ ನೀವು ಹಿಡಿದ ಕೆಲಸಗಳು ಆಗುತ್ತವೆ, ಮತ್ತು ನೀವು ಮಾಡಿದಂಥ ಕೆಲಸಗಳು ಕೂಡ ಒಳ್ಳೆಯ ಹೆಸರು ಬರುತ್ತೆ. ಪ್ರತಿಯೊಂದನ್ನು ಸಮಯ, ಸಂದರ್ಭ, ಲಗ್ನ, ತಿಥಿ, ಓರ ಇವೆಲ್ಲ ಭಾಳ ಮುಖ್ಯ. ಹೀಗೆಲ್ಲ ಏನು ಮಾಡ್ತಾರೆ, ಯಾವುದೋ ಇದಕ್ಕೆ ಯಾವುದೋ ಒಂದು ಹೋಗ್ತಾರೆ, ಒಂದು ಮಶಾಣದಲ್ಲಿ ನಾನು ಮಾಡಿಬಿಟ್ಟೆ ಅಂದ ತಕ್ಷಣ ಅವ್ರಿಗೆ ಅದು ಒಂದು ದೊಡ್ಡದು ಮಶಾಣದಲ್ಲಿ ಸಾಧಿಸ್ಕೊಂಬಂದ್ಬಿಟ್ಟಿದ್ದೀನಿ ನಾನು, ಮಶಾಣದಲ್ಲಿ ಕೆಲಸ ಮಾಡಿದ್ದೀನಿ ಆಗೋಗಿರುತ್ತೆ ಅನ್ನೋದು ತಿಳ್ಕೊಂಡಿರ್ತಾರೆ. ಕೆಲವರು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅನ್ನೋ ಹಂಗೆ ಅವರವರ ಒಂದು ಇದಕ್ಕೆ ಅದಿರುತ್ತೆ. ವಿಧದಲ್ಲಿ ಈ ರೀತಿ ಒಂದು ಇದನ್ನು ಈ ರೀತಿ ಮಾಡಬೇಕು ಅನ್ನೋದು ಒಂದು ಪದ್ಧತಿ ಇರುತ್ತೆ. ಆ ಪದ್ಧತಿ ಮಾತ್ರ ನಾನು ಹೇಳಿದ್ದೀನಿ, ಬೇಕಾದವ್ರನ್ನ ತಗೋಬೋದು. ಇದನ್ನು ಈ ರೀತಿಯಾಗಿ ನಿಮಗೆ ಅರ್ಥ ಆಗಿದ್ದರೆ ಅರ್ಥ ಮಾಡಿಕೊಂಡು ಯಾವ್ಯಾವುದು ಯಾವ ರೀತಿ ಮಾಡ್ಕೊಂಡು ಹೋಗಬೇಕು ಅಂತ ತಿಳ್ಕೊಂಡ್ರೆ ನಿಮ್ಮ ಕೆಲಸಗಳಲ್ಲಿ ಒಳ್ಳೆ ಸಾಧನೆ ಆಗುತ್ತೆ ಅಂತ ನಾನು ಒಂದು ಈ ವಿಡಿಯೋ ಮಾಡಿರೋದು. ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ಬೇರೆ ಬೇರೆ ರೀತಿಯಲ್ಲಿ ನಾನು ಕೊಡ್ತೀನಿ. ಯಾವ್ಯಾವ ಒಂದು ಮಂತ್ರ ತೊಗೊಂಡ್ರೆ ಏನಾಗುತ್ತೆ ಅನ್ನೋದು ಕೂಡ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇರ್ತೀರೋ ಅವರು ಸಬ್ಸ್ಕ್ರೈಬರ್ ಆಗಿ ಈ ಬೆಲ್ ಐಕಾನ್ನ ಒತ್ತಿದಾಗ ನಿಮ್ಮ ನಾನು ಮಾಡಿದಂಥ ಮೊದಲು ಏನು ಮಾಡಿದ ಫಸ್ಟು ವಿಡಿಯೋ ನಿಮಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.